ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಡಿಫ್ರೆಂಟಾಗಿರುವಂಥ ಮಷಿನ್ ವರ್ಕ್ ಡಿಸೈನ್ಸ್ನ ಕಸ್ಟಮರ್ಗೆ ಹಾಕ್ಕೊಟ್ಟಿದ್ದೀನಿ. ಅದು ಯಾವ ರೀತಿಯಾಗಿ ಹಾಕಿದ್ದೀನಿ ಮತ್ತು ಯಾವ್ಯಾವ ಥರ ಅಂದರೆ, ಇವಾಗ ಅವರು ಟೈಲರೇ, ನಮ್ಮ ರಿಲೇಷನ್ನೇ. ಅವರು ಏನು ಮಾಡಿದ್ದಾರೆ ಅಂದರೆ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಆ ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಮೇಲೆ ವರ್ಕ್ ಹಾಕಿದ್ದೀನಿ. ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ? ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲ ಕಡೆ ನಮ್ಮ ವೀಡಿಯೋನ ದಯವಿಟ್ಟು ಸೆಂಡ್ ಮಾಡಿ, ಯಾಕಂದರೆ ಫ್ರೀಯಾಗಿ ಎಂಬ್ರಾಯ್ಡ್ರಿ ಕಲಿಯೋರು ಕಲೀಲಿ. ಮತ್ತು ಇವಾಗ ಮಷಿನ್ ವರ್ಕ್ ಡಿಸೈನ್ಸ್ ಎಲ್ಲ ತುಂಬ ತೋರಿಸ್ತಾ ಇದ್ದೀನಿ, ವೀಡಿಯೋಗಳನ್ನ ಮಾಡಿ ಮಾಡಿ ಹಾಕ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಅದನ್ನ ನೋಡಿ ಡಿಸೈನ್ಸ್ ಕಲಿಯೋರು ಕೂಡ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡಲಿ, ಓಕೆನಾ? ಆಮೇಲೆ ಮತ್ತೊಂದು ವಿಷಯ ಏನು ಅಂದರೆ, ಯಾರು ಹೊಸ್ದಾಗಿ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀರಾ ಅವ್ರಿಗೆ ಮಷಿನ್ಸ್ ಅವೈಲೇಬಲ್ ಇದೆ. ಯಾವ ಮಷಿನ್ ತಗೋಬೇಕು ಅಂತ ತುಂಬ ಜನ ಕನ್ಫ್ಯೂಸ್ ಆಗ್ತಾ ಇರ್ತೀರಾ. ರ್ಯಾಲ್ಸನ್ 130 ತೊಗೊಳೋದಾ ಮತ್ತು ರ್ಯಾನ್ಯೂ ಮಿಷಿನ್ ತೊಗೊಳೋದಾ ಅಂತ. ರ್ಯಾಲ್ಸನ್ ಆದರೂ ತೊಗೊಳ್ಳಿ, ರ್ಯಾನ್ಯೂ ಆದರೂ ತೊಗೊಳ್ಳಿ, ಎರಡೂ ಒಂದೇ ಥರ ಇದೆ. ಎರಡೂ ಸೆಟ್ಟಿಂಗು ಚೆನ್ನಾಗಿದೆ, ಬೇರೆ ಬೇರೆ ಥರ ಏನಿಲ್ಲ, ತುಂಬ ಚೆನ್ನಾಗಿದೆ, ತೊಗೋಬೋದು, ಓಕೆನಾ? ನೆಕ್ಸ್ಟ್ ಏನಂತ ಅಂದರೆ, ದಯವಿಟ್ಟು ನಮ್ಮ ವೀಡಿಯೋನ ಲೈಕ್ ಮಾಡೋದು ಮತ್ತು ಸಬ್ಸ್ಕ್ರೈಬ್ ಆಗೋದು ಮತ್ತು ಹೈಪ್ ಅಂತ ಬಟನ್ ಇರುತ್ತೆ, ಹೈಪ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ ನಮ್ಮ ವೀಡಿಯೋನ ತುಂಬ ಲೈಕ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಡಿಸೈನ್ಸ್ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ? ನಮ್ಮ ವಿಡಿಯೋ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೋಡಿ, ಕಸ್ಟಮರ್ ಇದು ಇವಾಗ ಈ ರೀತಿಯಾಗಿ ವರ್ಕ್ ಹಾಕಿದ್ದೀನಿ. ಇದು ಬ್ಲೌಸ್ಗೆ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ವರ್ಕ್ ಹಾಕಿದ್ದೀನಿ. ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ಚಿಕ್ಕ ಹುಡುಗಿಗೆ ಹಾಕಿರೋ ವರ್ಕು ಇದು. ನೋಡಿ, ಬ್ಯಾಕ್ ಈ ಥರ ಮಾಡಿದ್ದೀನಿ. ಮತ್ತು ತೋಳಿಗೆ ಈ ರೀತಿಯಾಗಿ ವರ್ಕ್ ಹಾಕಿದ್ದೀನಿ, ತೋರಿಸ್ತೀನಿ ಇದು ತೋಳಿಗೆ ಯಾವ ರೀತಿಯಾಗಿ ವರ್ಕ್ ಹಾಕಿದ್ದೀನಿ ಅಂತ. ತೋಳಿಗೆ ನೋಡಿ ಈ ರೀತಿಯಾಗಿ ವರ್ಕ್ ಹಾಕಿದ್ದೀನಿ. ಇದು ತೋಳು ಡಿಸೈನು, ಇದು ಬ್ಯಾಕ್ ಡಿಸೈನು. ಫ್ರಂಟ್ ಡಿಸೈನ್ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಫ್ರಂಟ್ ಡಿಸೈನ್ ತೋರಿಸ್ತೀನಿ ನೋಡಿ. ಫ್ರಂಟ್ ಡಿಸೈನ್ ಈ ರೀತಿಯಾಗಿ ಮಾಡಿದ್ದೀನಿ, ಓಕೆನಾ? ಇದನ್ನು ವಿಡಿಯೋ ಮಾಡಿದ್ದೀನಿ, ಇದನ್ನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ನೋಡಿ, ಕರ್ ಕರ್ ಶೇಪಲ್ಲಿ ಈ ಥರ ಮಾಡಿ, ಮತ್ತು ಅದ್ರ ಪಕ್ಕ ಲೀಫ್ನ ಮಾಡಿ, ಮತ್ತು ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಅಟ್ಯಾಚ್ ಮಾಡಿ, ಮತ್ತು ಇದು ಥ್ರೆಡ್ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ಸಿಲ್ಕ್ ಥ್ರೆಡಲ್ಲಿ ಕೊಟ್ಟಿದ್ದೀನಿ. ಮತ್ತು ತೋಳಿಗೆ ಈ ರೀತಿಯಾಗಿ ವರ್ಕ್ ಅನ್ನೋದನ್ನ ಹಾಕಿದ್ದೀನಿ, ಓಕೆನಾ? ನೀವು ಕೂಡ ಈ ಥರ ಸಿಂಪಲಾಗಿ ವರ್ಕ್ ಹಾಕ್ಬೋದು. ಇದು 1000 ರುಪೀಸ್ ಅಷ್ಟೇ. ಬಟ್ ಇಲ್ಲಿ ರೇಟ್ ಕಮ್ಮಿ, ನನಗೆ ಅದೇ ಒಂದು ಬೇಜಾರು. ಯಾಕಂದರೆ ಫಿನಿಶಿಂಗ್ ಎಲ್ಲ ನೀಟಾಗಿ ಬರ್ತಾಯಿದ್ರು ಕೂಡ ಬ್ಲೌಸ್ಗೆ ಇಲ್ಲಿ ಅಮೌಂಟ್ ಅನ್ನೋದೇ ಅರ್ನಿಂಗ್ಸ್ ಮಾಡೋದೇ ತುಂಬ ಕಷ್ಟ. ಅದಕ್ಕೆ ತೋಳ್ಗೂ ಡಿಸೈನ್ ಮಾಡಿಲ್ವಲ್ಲ, ಪ್ಲೇನ್ ಬಿಟ್ಟಿದ್ದೀರಾ ಅಂತಾರೆ. ಅದಕ್ಕೋಸ್ಕರ ಇದೊಂದು ಸಿಂಪಲ್ ಬುಟ್ಟ ಡಿಸೈನ್ ಹಾಕಿದ್ದೀನಿ, ಓಕೆನಾ? ಯಾಕಂದರೆ ಇದೆಲ್ಲ ಸೆಟ್ಟಿಂಗ್ ಮಾಡಿದ್ರೆ ತುಂಬ ಕಾಸ್ಟ್ ಇರುತ್ತೆ, 1,500, 1200 ಆ ಥರ ಇರುತ್ತೆ. ಬ್ಯಾಕು ಡೋರಿಗೆ ಕಟ್ಟೋ ದಾರಕ್ಕೆಲ್ಲ ಗೊಂಚಲು ಇಟ್ಟಿದ್ದೀನಿ, ಮಾಮೂಲಿ ಸ್ಯಾರಿ ಫಾಲ್ ಹಾಕಿ ರೆಡಿ ಮಾಡಿದ್ದೀನಿ, ಓಕೆನಾ? ನೆಕ್ಸ್ಟ್ ನಾನು ಏನಪ್ಪ ಇದು ಈ ಬ್ಲೌಸ್ಗೆ ಇದು ಹೇಳಿದ್ನಲ್ವ, ಟೈಲರ್ ಕಳಿಸಿದ್ರು ಬ್ಲೌಸಸ್ನ. ಆ ರೆಡಿ ಬ್ಲೌಸ್ ಮೇಲೆ, ಸ್ಟಿಚ್ಡ್ ಬ್ಲೌಸ್ ಮೇಲೆ ವರ್ಕ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಅವ್ರು ಸ್ಟಿಚ್ ಮಾಡಿ ಕೊಟ್ಟು ಕಳಿಸಿದ್ರು ಬ್ಲೌಸ್ಗಳನ್ನ. ಆ ಸ್ಟಿಚ್ ಮಾಡಿ ಕಳಿಸಿರುವಂಥ ಬ್ಲೌಸ್ಗಳ ಮೇಲೆ ಡಿಸೈನ್ ಹಾಕಿದ್ದೀನಿ ನೋಡಿ. ಈ ರೀತಿಯಾದ ಡಿಸೈನ ಇಲ್ಲ ಹಾಕಿದ್ದೀನಿ ನೋಡಿ. ರೌಂಡ್ ಶೇಪು, ಇದನ್ನ ರೌಂಡ್ ಶೇಪ್ ಮಾಡಿದ್ದಾರೆ. ಇದು ಸ್ಯಾರಿ ಬಂದು ಈ ಥರ ಬೇಬಿ ಪಿಂಕ್ ಕಲರ್ ಇದೆ ಸ್ಯಾರಿ. ಮತ್ತು ಇದು ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಮ್ಯಾಂಗೋ ನೋಡಿ. ಗ್ರೀನ್ ಕಲರ್ ಮ್ಯಾಂಗೋನ ಇಲ್ಲಿ ಡ್ರಾ ಮಾಡಿದ್ದೀನಿ. ಮತ್ತು ಇಲ್ಲಿ ಬೇಬಿ ಪಿಂಕಲ್ಲಿ ಲೀಫ್ ಡಿಸೈನ್ನ ಡ್ರಾ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಎಲ್ಲ ಬ್ಲೌಸ್ಗಳಿಗೂ ಸ್ಲೀವ್ ಹತ್ರ ಡಿಸೈನ್ ಇದೆಯಲ್ಲ, ಸ್ಲೀವ್ ಹತ್ರ ಡಿಸೈನು, ಆ ಸ್ಲೀವ್ ಹತ್ರ ಡಿಸೈನ್ ಇರೋದು ಡಿಫ್ರೆಂಟಾಗಿರಬೇಕು ಅಂತ ಅಂದ್ಬಿಟ್ಟು ಕೆಲವೊಂದನ್ನು ಈ ಬಾರ್ಡ್ರ್ ಮೇಲೆ ಈ ರೀತಿಯಾಗಿ ನೋಡಿ ವರ್ಕ್ ಹಾಕಿದ್ದೀನಿ. ಈ ಬಾರ್ಡ್ರಿಂದ ಮೇಲೆ ಹಾಕಿದ್ದೀನಿ. ಇಲ್ಲ ಹಾಕಿದ್ರೆ ಅಷ್ಟು ಲುಕ್ ಬರ್ತಾ ಇರಲಿಲ್ಲ ಅಂತ ನನಗನ್ನಿಸ್ತು, ಅದಕ್ಕೆ ಈ ಬಾರ್ಡ್ರಿಂದ ಮೇಲೆ ಹಾಕಿದ್ದೀನಿ, ಓಕೆನಾ? ನೋಡಿ, ಇದು ಫ್ರಂಟು ಬ್ಯಾಕು, ಇದು ಟ್ರೆಂಡಿ ಡಿಸೈನು. ಈ ಡಿಸೈನ್ ಎಲ್ಲ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಮತ್ತು ಇವಾಗ ಏನಪ್ಪ ನೋಡಿ ಡಿಸೈನ್ನ, ಮತ್ತು ಕಸ್ಟಮರ್ ತೋರ್ಸೋಕ್ಕೆ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ, ನೀವು ಕೂಡ ಅವ್ರಿಗೆ ಹಾಕ್ಕೊಡ್ಬೋದು. ನೋಡಿ ತೋಳಿಗೆ ಈ ಥರ, ಮತ್ತು ಇಲ್ಲಿ ತೋಳಿಗೆ ಬೇಬಿ ಪಿಂಕ್ ಕಲರ್ದು ಬೀಡ್ಸ್ ತಂದು ಇಲ್ಲೆಲ್ಲ ಅಟ್ಯಾಚ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಿಂದೆಗಡೆ ಡೋರಿ ಎಲ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಈ ಡಿಸೈನ್ ಬಂದು ನಾನು 700 ರುಪೀಸ್ನ ತೊಗೊಂಡಿದ್ದೀನಿ, ಓಕೆನಾ? ಯಾಕಂದರೆ ತುಂಬ ಟ್ರೆಂಡಿ ಡಿಸೈನು, ಮತ್ತು ಸ್ಲೀವ್ಗೆಲ್ಲ ಡಿಸೈನ್ ಮಾಡಿದ್ದೀನಿ, ಬ್ಯಾಕೆಲ್ಲ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ 700 ಇಸ್ಕೊಂಡೆ, ಇದಕ್ಕೆ ವಿತ್ ಸ್ಟಿಚಿಂಗು 1000 ಇಸ್ಕೊಂಡೆ, ಓಕೆನಾ? ವಿತ್ ಸ್ಟಿಚಿಂಗು 1000 ಇಸ್ಕೊಂಡಿದ್ದೀನಿ. ಯಾಕಂದರೆ ಇದು ಬ್ಯಾಕ್ ನೆಕ್ ಡೀಪು ಸ್ವಲ್ಪ ಕಮ್ಮಿ ಇದೆ ಮಗುಗೆ, ಇದು ಅದು ಮೆಚುರಿಟಿ ಆಗಿರೋ ಮಗುಗೆ ಫಂಕ್ಷನ್ಗೆ ಅಂತ ರೆಡಿ ಮಾಡಿರೋದು. ಬ್ಯಾಕ್ ನೆಕ್ ಡೀಪ್ ಕಮ್ಮಿ ಇದೆ, ಫ್ರಂಟ್ ನೆಕ್ ಡೀಪು ಕೂಡ ಕಮ್ಮಿ ಇದೆ, ಅದಕ್ಕೋಸ್ಕರ ಇದಕ್ಕೆ 1000 ರುಪೀಸ್ನ ಈಸ್ಕೊಂಡಿದ್ದೀನಿ. ನೆಕ್ಸ್ಟು ಇದೊಂದು ಡಿಸೈನು, ಬ್ಲೌಸ್ ಡಿಸೈನ್, ಇದು ತುಂಬ ಚೆನ್ನಾಗಿದೆ. ಈ ಬ್ಲೌಸ್ ಡಿಸೈನು ಏನಪ್ಪ ಒಂದೇ ಕಲರ್ ಕಾಂಬಿನೇಷನಲ್ಲಿ ಮಾಡಿರೋದು. ಅವರೆಲ್ಲ ಥ್ರೆಡ್ ವರ್ಕ್ ಇರಲಿ, ಯಾವಕ್ಕೂ ಸ್ಟೋನು ಬಾಲ್ ಚೈನ್ ಏನು ಬೇಡ ಅಂತ ಹೇಳಿದರು. ನೋಡಿ ಇದಕ್ಕೆ ರೌಂಡ್ ಶೇಪು, ಇದಕ್ಕೆ ಜಸ್ಟ್ ಲೀಫ್ ಮಾತ್ರ ಡ್ರಾ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ? ಲೀಫ್ ಮಾತ್ರ ಡ್ರಾ ಮಾಡಿದ್ದೀನಿ ನೋಡಿ ಇಲ್ಲಿ. ಮತ್ತು ಇದು ರೈಸ್ ಸ್ಟಿಚ್ನ ಮಾಡಿದ್ದೀನಿ. ಇಲ್ಲಿ ರೈಸ್ ಸ್ಟಿಚ್ ಕಾಣಿಸ್ತಾ ಇದೆಯಾ ನಿಮಗೆ? ರೈಸ್ ಸ್ಟಿಚ್ ಫಸ್ಟು ನಾನು ಇದಕ್ಕೇನು ಮಾಮೂಲಿ ಇವಾಗ ಥ್ರೆಡ್ ಫಿಲ್ಲಿಂಗ್ ಕೊಡ್ತೀವಲ್ಲ 3 ನಂಬರಲ್ಲಿ, ಆ ಥರ ಏನು ಕೊಟ್ಟಿಲ್ಲ. ರೈಸ್ ಸ್ಟಿಚ್ ಮಾಡಿ ರೈಸ್ ಸ್ಟಿಚ್ ಪಕ್ಕ ಲೀಫ್ನ ಡ್ರಾ ಮಾಡಿದ್ದೀನಿ. ಲೀಫ್ನ ನೋಡಿ ಎಷ್ಟು ತಿಕ್ಕಾಗಿ ಡ್ರಾ ಮಾಡಿದ್ದೀನಿ ಅಂತ, ಅಷ್ಟು ತಿಕ್ಕಾಗಿ ಮಾಡಿದ್ರೆ ಹೈಲೈಟಾಗಿ ಕಾಣಿಸುತ್ತೆ ಅಂತ ಅನಿಸ್ತು. ಮತ್ತು ನೋಡಿ ಇಲ್ಲಿ ಸ್ಮಾಲ್ ಸ್ಮಾಲ್ ಬುಟ್ಟ ಕೊಟ್ಟಿದ್ದೀನಿ ಬ್ಯಾಕ್ಗೆ. ಇದು ಸ್ಯಾರಿ ಬಂದು ಈ ಥರ ಮೆರೂನ್ ಕಲರ್ ಇದೆ. ಮತ್ತು ತೋಳಿಗೆ ಸಿಂಪಲಾಗಿ ಹಾಕಿ ಅಂತ ಹೇಳಿದರು, ಬಟ್ ನಾನು ಸ್ವಲ್ಪ ನೋಡೋಣ, ಟ್ರೈ ಮಾಡೋಣ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು. ನೋಡಿ ಕಾಣಿಸ್ತಾ ಇದೆಯಾ? ತೋರಿಸ್ತೀನಿ ರೀ. ಸ್ಲೀವ್ ಡಿಸೈನು, ಸ್ಲೀವ್ ಡಿಸೈನ್ ಕೂಡ ಯಾವ ರೀತಿಯಾಗಿ ಮಾಡೋದು ಅಂತ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಇದು ಸ್ಲೀವ್ ಡಿಸೈನು, ಈ ರೀತಿಯಾಗಿ ಸ್ಲೀವ್ ಡಿಸೈನ್ನ ಮಾಡಿದ್ದೀನಿ. ಇದಕ್ಕೂ ಕೂಡ ಗೆಜ್ಜೆಗಳನ್ನೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅದು ಅವ್ರ ಫ್ಯಾಷನು. ಮತ್ತು ಹಿಂದೆಗಡೆ ಕಟ್ಟೋ ದಾರ ಎಲ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬ್ಯಾಕು, ನೆಕ್ಸ್ಟ್ ಇದು ಫ್ರಂಟು. ಇದಕ್ಕೆ 800 ಇಸ್ಕೊಂಡೆ. ಇದು ಅಷ್ಟೇ ಬ್ಯಾಕ್ ಸ್ಲೀವ್ ಎಲ್ಲ ಸ್ವಲ್ಪ ಮಾಡಿದ್ದೀನಲ್ವ ಡಿಸೈನು, ಅದಕ್ಕೆ ಇದಕ್ಕೆ 800 ಇಸ್ಕೊಂಡೆ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್. ಇದು ಪ್ರಿಂಟೆಡ್ ಸ್ಯಾರಿ. ಇದು ಪ್ರಿಂಟೆಡ್ ಸ್ಯಾರಿಗೆ ಅವರು ವರ್ಕ್ ಹಾಕಿ ಅಂತ ಹೇಳಿದರು. ಇದು ತುಂಬ ಗ್ರ್ಯಾಂಡಾಗಿ ಹಾಕಿ ಸ್ವಲ್ಪ ಅಂತ ಹೇಳಿದರು ವರ್ಕ್ನ ಪ್ರಿಂಟೆಡ್ ಸ್ಯಾರಿಗೆ. ಪ್ರಿಂಟೆಡ್ ಸ್ಯಾರಿಗೆ ಈ ರೀತಿಯಾಗಿ ಬಂದಿದೆ ಇದು ಬ್ಲೌಸು, ಮೆರೂನ್ ಕಲರ್ ಬ್ಲೌಸು. ಇದಕ್ಕೆ ಡಿಫ್ರೆಂಟಾಗಿ ನೆಕ್ಕನ್ನ ಅವರು ಸ್ಟಿಚ್ ಮಾಡಿ ಕಳಿಸಿದ್ರು. ಈ ರೀತಿಯಾಗಿ ನೆಕ್ಕನ್ನ ಏನಪ್ಪ ಸ್ಟಿಚ್ ಮಾಡಿ ಕಳಿಸಿದ್ರು. ಅದರಲ್ಲಿ ಸ್ವಲ್ಪ ಅಲ್ಲಲ್ಲಿ ಬರ್ಡ್ಸು ಮತ್ತು ಲೀಫು ಮತ್ತು ಫ್ಲವರು ಅದೆಲ್ಲ ಮಿಕ್ಸಿಂಗ್ ಆಗಿ ಪೇಂಟಿಂಗ್ ಆಗಿ ಬೇಬಿ ಪಿಂಕ್ ಕಲರು, ಗ್ರೀನ್ ಕಲರು ಮತ್ತು ಈ ಥರ ಜರಿ, ಇದು ಲೈಟ್ ಶೈನಿಂಗ್ ಜರಿ ಇದೆಲ್ಲ ಇತ್ತು ಅದರಲ್ಲಿ. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಬರ್ಡ್ಸ್ನ ಮಧ್ಯದಲ್ಲಿ ಡ್ರಾ ಮಾಡಿದ್ದೀನಿ. ಕಾಣಿಸ್ತಿದೆ? ಬರ್ಡ್ಸ್ನ ಮಧ್ಯದಲ್ಲಿ ಡ್ರಾ ಮಾಡಿದ್ದೀನಿ. ಇಲ್ಲಿ ಹೇಗೆ ಸೈನ್ ಮಾಡಿದ್ದೀನಿ, ಈ ಥರ ಲೀಫು ಮತ್ತು ಫ್ಲವರು ಲೀಫು ಎಲ್ಲನೂ ಡ್ರಾ ಮಾಡಿದ್ದೀನಿ. ಯಾಕಂದರೆ ಸ್ಯಾರಿಗೂ ಮ್ಯಾಚ್ ಆಗಬೇಕು ಮತ್ತು ಬ್ಲೌಸ್ಗೂ ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಡ್ರಾ ಮಾಡಿದ್ದೀನಿ. ನೋಡಿ ಇದು ಇಲ್ಲಿ ಫ್ರಂಟ್ ಈ ರೀತಿಯಾಗಿ ಬಂದಿದೆ, ಬ್ಯಾಕು ಈ ರೀತಿಯಾಗಿ ಬಂದಿದೆ, ಓಕೆನಾ? ಇದು ಡಿಸೈನ್ ಅವರು ತುಂಬಾ ಇಷ್ಟಪಟ್ಟರು, ಚೆನ್ನಾಗಿದೆ ಈ ಡಿಸೈನು. ನೆಕ್ಸ್ಟ್ ಇದೆಲ್ಲ ವ್ಯಾಲ್ಸನ್ ಮಿಷಿನಲ್ಲೇ ಮಾಡಿರೋದು, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಏನಲ್ಲ.
ನೆಕ್ಸ್ಟು ಇದು ಸ್ಲೀವ್ಗೆ ಡಿಸೈನ್ ಹಾಕಿದ್ದೀನಿ. ಸ್ಲೀವ್ಗೆ ಎಲ್ಬೋ ಹತ್ರ ಮಾತ್ರ ಡಿಸೈನ್ ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ಬ್ಯಾಕ್ಗೆ ಸೂಟ್ ಆಗೋ ಥರ, ಬ್ಯಾಕ್ಗೆ ಮತ್ತು ಫ್ರಂಟ್ಗೆ ಸೂಟ್ ಆಗೋ ಥರ ಸ್ಲೀವ್ಗೆ ಎಲ್ಬೋ ಹತ್ರ ಮಾತ್ರ ಡಿಸೈನ್ ಹಾಕಿದ್ದೀನಿ. ಆ ಬ್ಲೌಸ್ಗೆ ಈ ರೀತಿಯಾಗಿ ಸ್ಲೀವ್ಗೆ ಡಿಸೈನ್ ಬಂದಿದೆ. ಓಕೆ, ನಾನು ನೆಕ್ಸ್ಟ್ ಇನ್ನೊಂದು ಡಿಫ್ರೆಂಟ್ ಬ್ಲೂ ಕಲರ್ ಸ್ಯಾರಿ. ಇದು blue colour blouse, green colour sari. ಅದಕ್ಕೇ ಇವಾಗ ಬ್ಲೂ ಕಲರ್ ಸ್ಯಾರಿ ಮೇಲೆ ಈ ರೀತಿಯಾಗಿ ವರ್ಕ್ ಹಾಕ್ತಾಯಿದ್ದೀನಿ. Green colour, blue colour blouse ಮೇಲೆ ಗ್ರೀನ್ ಕಲರ್ ಸ್ಯಾರಿ ಇದು ವರ್ಕ್ ಹಾಕಿದ್ದೀನಿ. ಈ ರೀತಿಯಾಗಿ ಅವರು ಶೇಪ್ನ ತೆಗೆದು ಕಳಿಸಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಫುಲ್ಲು ಮ್ಯಾಂಗೋ ಇದೆ, ಬಾರ್ಡರಲ್ಲಿ ಫುಲ್ಲು ಮ್ಯಾಂಗೋ ಇದೆ. ಮ್ಯಾಂಗೋ ಇರೋದ್ರಿಂದ ನನಗೆ ಏನಿಸ್ತು ಅಂದರೆ ಮ್ಯಾಂಗೋ ಡಿಸೈನೆಲ್ಲ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅನಿಸ್ತು. ಮತ್ತು ಇಲ್ಲಿ ಮ್ಯಾಂಗೋ ಶೇಪ್ ನೋಡಿ ಯಾವ ಥರ ಇದೆ ಅಂತ. ಇಲ್ಲೊಂದು ಲೀಫ್ ಬಂದಿದೆ, ಇಲ್ಲಿ ಕರ್ವ್ ಕರ್ವ್ ಶೇಪ್ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಲೀಫ್ ಕೊಟ್ಟಿದ್ದೀನಿ, ಅದ್ರ ಮುಂದೆ ಮ್ಯಾಂಗೋ ಕೊಟ್ಟಿದ್ದೀನಿ, ಮಧ್ಯಕ್ಕೆ ಲೀಫ್ ಡಿಸೈನ್ ಕೊಟ್ಟಿದ್ದೀನಿ. ಮತ್ತು ಬ್ಲೂ ಕಲರು, ಈ ಬ್ಲೌಸ್ ಕಲರಲ್ಲಿ ಇಲ್ಲಿ ಲೀಫ್ನ ಫಿಲ್ ಮಾಡಿದ್ದೀನಿ. ಕಾಣಿಸ್ತಾ ಇದೆಯಾ? ಮೂರು ನಾಲ್ಕು ಆದಮೇಲೆ ಐದನೇದ ಮಧ್ಯಕ್ಕೆ ಡ್ರಾ ಮಾಡಿದ್ದೀನಿ. ಓಕೆನಾ? ನೋಡಿ, ಈ ರೀತಿಯಾಗಿ ಮ್ಯಾಂಗೋ ಶೇಪು. ಸ್ವಲ್ಪ ಮಿಷಿನ್ ಸ್ವಲ್ಪ ಕೈ ಕೊಟ್ಟಿತ್ತು, ಅವಾಗ ಸ್ವಲ್ಪ ಅಲ್ಲಲ್ಲಿ ಒಂಚೂರು ವೈಟ್ ವೈಟ್ ದಾರ ಕಾಣಿಸ್ತು, ಬಟ್ ಓಕೆ. ನೋಡಿ, ಈ ರೀತಿಯಾಗಿ ಮ್ಯಾಂಗೋ ಶೇಪ್ನ ನಾನು ಡ್ರಾ ಮಾಡಿದ್ದೀನಿ. ಮ್ಯಾಂಗೋ ಶೇಪ್ನ ನಾನು ಏನಪ್ಪ ಫ್ರಂಟು ಬ್ಯಾಕೆಲ್ಲ ಡ್ರಾ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಮ್ಯಾಂಗೋ ಶೇಪ್ನ ಫ್ರಂಟು ಬ್ಯಾಕೆಲ್ಲ ಡ್ರಾ ಮಾಡಿದ್ದೀನಿ. ಸ್ಲೀವ್ ಡಿಸೈನ್ ಯಾವ ರೀತಿಯಾಗಿ ಬಂತು ಇದು ಅಂತಂದರೆ, ಮ್ಯಾಂಗೋ ಶೇಪ್ನ ಇದು ಜನರಲಾಗಿ ಮಾಡಿ ಎಲ್ಲ ಬ್ಲೌಸ್ಗಳಿಗೂ ಹಾಕಿರ್ತಾರೆ ಈ ಥರ ಮ್ಯಾಂಗೋ ಶೇಪು. ಈ ರೀತಿಯಾಗಿ ಡ್ರಾ ಮಾಡಿದೆ. ಓಕೆನಾ? ಇದೆಲ್ಲ ಟೈಲರ್ಸ್ದು, ಟೈಲರ್ಸ್ ಆಯಿತು. ನೆಕ್ಸ್ಟ್ ಇದು ನಮ್ಮದು ರೆಗ್ಯುಲರ್ ಕಸ್ಟಮರ್ದು. ಕಸ್ಟಮರ್ ಆ್ಯಕ್ಚುಲಿ ಕೊಟ್ಟಿದ್ದರು ನನಗೆ, ಇದು ಬ್ಲೌಸ್ ಡಿಸೈನ್ ಹಾಕ್ಕೊಡಿ ಅಂತ ಅವರೇ ಡಿಸೈನ್ನ ಕಳಿಸಿದ್ರು. ಅದರಲ್ಲಿ ಸೇಮ್ ಕಲರೇ ಇತ್ತು ಡಿಸೈನು ಅವ್ರು ಕಳಿಸಿರೋದ್ರಲ್ಲಿ. ನಾನು ಸ್ಯಾರಿ ಮತ್ತು ಜರಿ ಎರಡೂ ಮಿಕ್ಸ್ ಮಾಡಿ ನೋಡಿ ಈ ರೀತಿಯಾಗಿ ವರ್ಕ್ ಹಾಕಿದ್ದೀನಿ. ಕಾಣಿಸ್ತಾ ಇದೆಯಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿದ್ದರೂ ಥ್ರೆಡ್ ವರ್ಕ್ ಆದರೂ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಅಂತ. ಇಷ್ಟೇ ಚೆನ್ನಾಗಿ ನಿಮ್ಮದು ಕೂಡ ಡಿಸೈನ್ ಬರಬೇಕು. ಈ ರೀತಿಯಾಗೆಲ್ಲ ನೀವು ಫಿನಿಶಿಂಗ್ ಕೊಟ್ಟಿದೆ ಆದರೆ ಕಸ್ಟಮರ್ ಅನ್ನೋರು ಅಟ್ರಾಕ್ಷನ್ ಆಗ್ತಾರೆ, 100% ಸಕ್ಸಸ್ ಆಗೇ ಆಗ್ತೀರಾ. ನೆಕ್ಸ್ಟು ನಾನು ಇವಾಗ ಎಂಬ್ರಾಯ್ಡ್ರಿ ಬ್ಲೌಸಸ್ನೆಲ್ಲ ಸುಮಾರು ಇವಾಗ ಮುಗಿಸ್ದೆ. ಅವ್ರಿಗೆ ಅರ್ಜೆಂಟಾಗಿ ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಬಿಟ್ಟು, ಮತ್ತು ಕಸ್ಟಮರ್ ಇವರು ಅರ್ಜೆಂಟ್ ಮಾಡ್ತಿದ್ರು ಈ ಸ್ಯಾರಿಯವರು. ಇದನ್ನು ಕೂಡ ನೋಡಿ ಯಾವ ರೀತಿಯಾಗಿ ಈ ಕಲರ್ ಸ್ಯಾರಿ ಇದೆ, ಗ್ರೀನ್ ಕಲರ್ ಸ್ಯಾರಿ ಇದೆ. ಮತ್ತು ನೋಡಿ ಬಾರ್ಡ್ರಿಗೆ ನಾನೇನು ಬೇಸಿಕ್ ಸ್ಟಿಚ್ನ ಏನು ಹಾಕಿಲ್ಲ, ಫಸ್ಟು ರೌಂಡ್ ರೌಂಡ್ ಸ್ಟಿಚ್ ಹಾಕಿದ್ದೀನಿ, ಅದ್ರ ಪಕ್ಕ ಬೇಸಿಕ್ ಸ್ಟಿಚ್ ಹಾಕಿದ್ದೀನಿ, ಅದ್ರ ಪಕ್ಕ ಕರ್ವ್ ಕರ್ವ್ ಶೇಪ್ನ ಡ್ರಾ ಮಾಡಿ ಅದ್ರ ಮುಂದೆ ಲೀಫ್ ಡಿಸೈನ್ನ ಡ್ರಾ ಮಾಡಿದ್ದೀನಿ. ಓಕೆನಾ? ನೋಡಿ ಈ ರೀತಿಯಾಗೆಲ್ಲ ನೀವು ಡಿಫ್ರೆಂಟಾಗೆಲ್ಲ ಟ್ರೈ ಮಾಡಬೇಕು. ನಾನು ಮಾಡಿರುವಂಥ ಪ್ಯಾಟ್ರನಲ್ಲಿ ಯಾವುದು ಅಷ್ಟೇ ಸೇಮ್ ಪ್ಯಾಟ್ರನ್ ಇಲ್ಲ, ಎಲ್ಲನೂ ಕೂಡ ಡಿಫ್ರೆಂಟಾಗೇ ಇದೆ. ಇದನ್ನೆಲ್ಲ ವೀಡಿಯೋಸ್ನ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ವೀಡಿಯೋಸ್ನ ನೆಕ್ಸ್ಟ್ ನಾನು ಹಾಕ್ತಾ ಹೋಗ್ತೀನಿ. ನೋಡಿ ನೋಡಿ ಕಲ್ತ್ರೆ ನಿಜವಾಗ್ಲೂ ಹೇಳ್ತೀನಿ. ಇದರಲ್ಲಿ ನಾನು ಇವಾಗ ಸುಮಾರು ಡಿಸೈನ್ಸ್ನ ಹಾಕಿದ್ದೀನಿ. ನೀವು ಒಂದು 10 ಡಿಸೈನ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಒಂದು 3 ಡಿಸೈನ್ ಇದ್ದರೂ 100% ಬಂದೇ ಬರುತ್ತೆ. ಆ 3 ಡಿಸೈನಲ್ಲಿ ನೀವು 1,000, 1,500, 2,000 ಅನ್ನೋದ್ರು ಸಂಪಾದಿಸ್ಬೋದು. ಓಕೆನಾ? ಯಾಕಂದರೆ ಕ್ಲಾಸ್ಗೆ ಹೋದರೂ ಕೂಡ ಅಲ್ಲಿ ಡಿಫ್ರೆಂಟಾಗಿರೋ ಡಿಸೈನ್ಸ್ನ ನಿಮ್ಗೇನು ಹೇಳ್ಕೊಡಲ್ಲ, ಅವರು ಬೇಸಿಕ್ ಸ್ಟಿಚಸ್ನೆಲ್ಲ ಹೇಳ್ಕೊಡ್ತಾರೆ, ಒಂದೆರಡು ಬ್ಲೌಸ್ ಡಿಸೈನ್ ಹೇಳ್ಕೊಡ್ಬೋದು ಅಷ್ಟೇ. ನಮ್ಮ ಕ್ಲಾಸಲ್ಲಿ ಆ ಥರ ಅಲ್ಲ, ನಾವು ಫುಲ್ ಆಫ್ ಡಿಸೈನ್ಸು, ಯಾವ ಥರ ನೀವು ಫ್ಯಾಷನ್ ಟ್ರೆಂಡಿ ಡಿಸೈನ್ಸ್ ಬರ್ತಾ ಇರುತ್ತೆ, ಮತ್ತು ಸ್ಯಾರಿ ಮೇಲೆ ಬುಟ್ಟ ಡಿಸೈನ್ ಏನಿರುತ್ತೆ, ಸ್ಯಾರಿ ಬಾರ್ಡ್ರ್ ಮೇಲೆ ಏನು ಡಿಸೈನ್ ಇರುತ್ತೆ, ಅದು ಕಾಂಬಿನೇಷನ್ ಆಗೋ ಥರ ಡಿಸೈನ್ ಎಲ್ಲ ನಾವು ಸೆಲೆಕ್ಟ್ ಮಾಡಿ ಹಾಕ್ತೀವಿ. ಓಕೆನಾ? ಅದ್ರ ಮೇಲೆ ಏನಿದೆಯೋ ಡಿಸೈನ್ ಅದನ್ನೇ ಡ್ರಾ ಮಾಡಿ. ಇವಾಗ ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಏನು ಮಾಡ್ತಾರೆ, ಸ್ಯಾರಿ ಮೇಲೆ ಏನು ಡಿಸೈನ್ ಇದೆಯೋ ಅದನ್ನು ಫೋಟೋ ಹೊಡ್ಕೊಂಡು, ಸ್ಕ್ರೀನ್ಶಾಟ್ ಹೊಡೆದು, ಪೆನ್ ಡ್ರೈವ್ಗೆ ಹಾಕಿ, ಅದನ್ನು ಸಾಫ್ಟ್ವೇರ್ಗೆ ಅಪ್ಡೇಟ್ ಮಾಡಿ, ಆ ಡಿಸೈನೇ ನಾವು ಆ ಡಿಸೈನ ಕ್ಯಾನ್ವಾ ಆ್ಯಪಲ್ಲೆಲ್ಲ ಕಟ್ ಮಾಡಿ ಹಾಕಿ ಆ ಡಿಸೈನ ಕ್ರಿಯೇಟ್ ಮಾಡ್ತೀವಿ. ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡಿದ್ರೆ ಸಾಕು ನಮ್ಮ ವಾಟ್ಸಪ್ಗೆ. ನಾನು ಅದರಲ್ಲಿ ನೋಡಿ ನಾನು ನಿಮಗೆ ಯಾವ ಥರ ಫಿನಿಶಿಂಗ್ ಇದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾನು ಗ್ರೂಪ್ ಕೂಡ ಜಾಯ್ನ್ ಮಾಡಿ ಅಂದರೆ ಗ್ರೂಪ್ಗೂ ಜಾಯ್ನ್ ಮಾಡ್ತೀನಿ. ಅದರಲ್ಲಿ 70ರಿಂದ 75 ಜನ ಅವರೇ. ಅದರಲ್ಲೂ ನೀವು ಕೂಡ ಕಲಿಬೋದು. ಸುಮಾರು ಜನ ಕಲಿತಾ ಇದ್ದಾರೆ. ನನ್ನ ವೀಡಿಯೋ ಅದರ ಫೋಟೋನ ಎಡಿಟ್ ಮಾಡಿ ಹಾಕಿ ಅದನ್ನ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಪ್ರತಿಯೊಬ್ಬರದ್ದು ಫೋಟೋನ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಅದರಲ್ಲಿ ಹಾಕಿ ನಾನು ಮಾಡಬೇಕು. ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕಂದರೆ ನಾನೇ ಎಲ್ಲ ಮಾಡಬೇಕಲ್ವ, ಅದಕ್ಕೆ. ಆ್ಯಂಡ್ ಬಟ್ಟೆ ನೋಡಿ, ನಾನು ಎಷ್ಟು ನೀಟಾಗಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ರಿಂಗೆ ಎಲ್ಲೂ ರಿಂಕಲ್ಸ್ ಇಲ್ಲ. ಇದೇ ಥರ ನೀವು ಅಷ್ಟೇ ರಿಂಕಲ್ಸ್ ಇಲ್ಲದೆ ಇರೋ ಥರ ಈ ಥರ ಫಿಕ್ಸ್ ಮಾಡಿ ನೀಟಾಗಿ ಎಂಬ್ರಾಯ್ಡ್ರಿ ವರ್ಕ್ನ ಹಾಕಿ ನೋಡಿ. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥರನೇ ಕಾಣಿಸ್ತಾ ಇದೆ. ಈ ಡಿಸೈನ್ ನಿಮಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥರನೇ ಕಾಣಿಸ್ತಾ ಇದೆ. ಮತ್ತು ನಾನು ಮಾಡಿರೋ ಬ್ಲೌಸಸ್ ಎಲ್ಲ ಫಿನಿಶಿಂಗ್ ನೀಟಾಗಿದೆ ಅಂತ ನಿಮ್ಗೆ ಅನಿಸ್ತಂದರೆ ಓಪನಾಗಿ ಹೇಳ್ಬೋದು. ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಓಪನಾಗಿ ತಿಳಿಸ್ಬೋದು. ನಮ್ಗೇನು ಬೇಜಾರಿಲ್ಲ. ಯಾಕಂದರೆ ನೀವೇನು ಕಮೆಂಟ್ಸ್ ಮಾಡ್ತೀರಂತ ನಮ್ಗೆ ಬಹು ಮುಖ್ಯ. ಯಾಕಂದರೆ ನೀವು ಕಮೆಂಟ್ಸಲ್ಲಿ ತುಂಬ ಚೆನ್ನಾಗಿ ಕಮೆಂಟ್ಸ್ ಮಾಡಿದ್ರೆ ನಮ್ಗೆ ಇನ್ನೂ ಕುತೂಹಲ ಜಾಸ್ತಿ ಆಗುತ್ತೆ. ಹೌದು, ಅವ್ರು ಮಾಡಿರೋ ಫಿನಿಶಿಂಗ್ ಅವ್ರಿಗೆ ಇಷ್ಟ ಆಗಿದೆ, ಆ ಡಿಸೈನು ಕೂಡ ಅವ್ರಿಗೆ ಇಷ್ಟ ಆಗಿದೆ ಅಂತ. ನೀವು ಕಮೆಂಟ್ಸ್ ಬಾಕ್ಸಲ್ಲಿ ನಾನು ಮಾಡಿರುವಂಥ ಡಿಸೈನ್ ಯಾವುದಾದ್ರು ಮಿಸ್ಟೇಕ್ ಇದ್ದರೆ ಹೇಳಿದ್ರೆ ನಾವು ನೆಕ್ಸ್ಟ್ ಟೈಮ್ ಅದನ್ನ ಚೇಂಜ್ ಮಾಡ್ಕೋತೀವಿ. ನಮಗೇನು ಬೇಜಾರಿಲ್ಲ. ಯಾಕಂದರೆ ಎಲ್ಲರೂ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಎಷ್ಟೇ ಎಕ್ಸ್ಪೀರಿಯೆನ್ಸ್ ಆಗಿದ್ರೂ ಕೂಡ ಬೇರೆಯವ್ರ ಹತ್ರ ನೋಡಿ ಕಲಿಯೋದು ನಮಗೂ ತುಂಬ ಇರುತ್ತೆ. ನಮ್ಮನ್ನು ನೋಡಿ ಕಲಿಯೋರು ತುಂಬ ಜನ ಇರ್ತಾರೆ, ನಾವು ಬೇರೆಯವ್ರನ್ನ ನೋಡಿ ಕಲಿಯೋದು ನಮ್ಮದು ತುಂಬ ಇರುತ್ತೆ. ಓಕೆನಾ? ನಾವು ಶಾಪಲ್ಲಿ ಯಾವ ರೀತಿಯಾಗಿ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ ಮತ್ತು ನಾನು ಎಷ್ಟು ಬ್ಯುಸಿ ಲೈಫಲ್ಲಿ ಸ್ಕೆಡ್ಯೂಲ್ ಆಗಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಆರಿ ಕಾಟ್ಗೆ ನಾನು ಅದು ಬಟ್ಟೆನ ಫಿಕ್ಸ್ ಮಾಡಿದ್ದೀನಿ. ಆರಿ ಕಾಟ್ಗೆ ಹ್ಯಾಂಡ್ ವರ್ಕ್ ಮಾಡಬೇಕು ಅಂತ 2 ಡೇಸ್ ಆಯಿತು ಇದಕ್ಕೆ ಫಿಕ್ಸ್ ಮಾಡಿ ಬಟ್ಟೆನ. ಮತ್ತು ಡ್ರಾಯಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ಬೋಟ್ ನೆಕ್ಕೆ ಹ್ಯಾಂಡ್ ವರ್ಕ್ ಹಾಕೋಕ್ಕೆ ಅಂದ್ಬಿಟ್ಟು. ಅಲ್ಲಿ ಮಷಿನ್ ವರ್ಕ್ ಹತ್ರ ಒಂದಷ್ಟು ಬಟ್ಟೆ ಎಲ್ಲ ಲಾಟ್ ಹಾಕ್ಕೊಂಡಿದ್ದೀನಿ ಅಲ್ಲಿ ಒಂದಷ್ಟು. ಮತ್ತು ನೆಕ್ಸ್ಟ್ ಇಲ್ಲಿ ಏನಪ್ಪ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ ಬಟ್ಟೆ ಹಾಕೋಕ್ಕೆ ಅಂತ. ಇಲ್ಲಿ ಒಂದಷ್ಟು ಕಟಿಂಗ್ಸ್ ಹಾಕ್ಕೊಂಡಿದ್ದೀನಿ. ಇದು ಮನೆಯಲ್ಲಿ ಏನು ಮಾಡೋಕ್ಕಾಗಲ್ಲ, ಇಷ್ಟೊಂದೆಲ್ಲ ಥಿಂಗ್ಸ್ನೆಲ್ಲ ಹಾಕ್ಕೊಂಡಿದ್ದೀನಿ. ಜಿಗ್ಜಾಗ್ ಮಾಡಬೇಕು ಇವಾಗ, ಮಷಿನ್ ಓವರ್ಲಾಕ್ ಮಾಡಬೇಕು ಬ್ಲೌಸಸ್ನ. ಇವಾಗೆಲ್ಲ ಫಿನಿಶ್ ಮಾಡಬೇಕು. ನೋಡಿ, ಕ್ಯಾನ್ವಾಸ್ ಪೇಪರೆಲ್ಲ ಅಲ್ಲಿ ರೋಲ್ ಇಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಡ್ರಾಯರ್ಸಲ್ಲೆಲ್ಲ ಥ್ರೆಡ್ಗಳೆಲ್ಲ ಕಲೆಕ್ಷನ್ಸ್ ಎಲ್ಲ ತುಂಬಾ ಇದೆ. ಬಟ್ ಆದರೆ ನನ್ನ ಇದು ತುಂಬ ತೋರಿಸಿದ್ರೆ ದೂರದಿಂದ ತೋರಿಸ್ಬೇಕು. ನೆಕ್ಸ್ಟ್ ಟೈಮ್ ಇನ್ನೂ ತೋರಿಸ್ತೀನಿ ನಾನು ಮನೇಲೇ ಯಾವ ಥರ ಎಲ್ಲ ಮಾಡ್ಕೊಂಡಿದ್ದೀನಿ ಅಂತ. ಫುಲ್ಲು ಜೆರಿಲೇ ಇದೆ, ಅದು ಗೋಲ್ಡ್ ಕಲರ್ ಜೆರಿಲೇ ಇದೆ. ಇದು ಡಿಸೈನು ಹ್ಯಾಂಡ್ ವರ್ಕ್ ಡಿಸೈನು, ಅದಕ್ಕೋಸ್ಕರ ಗೋಲ್ಡ್ ಕಲರ್ ಜರಿ ಇಟ್ಕೊಂಡಿದ್ದೀನಿ. ಪೇಷನ್ಸಿಂದ ಮಾಡಬೇಕಿದ್ದನ್ನು. ಬಟ್ ನನಗೆ ಕಟಿಂಗ್ಸ್ ತುಂಬ ಇದೆ, ಅದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಒಂದಷ್ಟು ಸ್ಯಾರೀಸ್ನ ಇಲ್ಲಿ ಹಾಕೊಂಡಿದ್ದೀನಿ, ಫುಲ್ಲು ಕಾಟನ್ ಸ್ಯಾರೀಸು. ಈ cotton sari different neck shapes ಇದೆ, ನೆಕ್ ಡಿಸೈನ್ಸ್ ಇದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರು ವೀಡಿಯೋ ಇಷ್ಟ ಆಯಿತು ಮತ್ತು ನಾನು ಮಾಡ್ತಾ ಇರುವಂಥ ಡಿಸೈನ್ಸ್ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so so much all of you. Bye bye. ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. Thank you all, bye.